ನಮಸ್ತೆ ಸ್ನೇಹಿತರೆ, ನಾವು ಇವತ್ತು 2nd year third ಸೆಮ್ಮಲ್ಲಿರುವಂತಹ ಎರಡನೆಯ ವರ್ಷದ ಸಮಾಜಶಾಸ್ತ್ರ ಮೂರನೆಯ ಒಂದು ಸೆಮ್ನಲ್ಲಿರುವಂತಹ ಸ್ಟಡಿ ಆಫ್ ಇಂಡಿಯನ್ ಸೊಸೈಟಿಯಲ್ಲಿ ಭಾರತೀಯ ಸಮಾಜ ಗ್ರಾಮ ಮತ್ತು ನಗರದಲ್ಲಿ ಮುಖ್ಯವಾದಂತಹ ಒಂದು ಪ್ರಶ್ನೆ ವಿಲೇಜ್ ಕಮ್ಯುನಿಟಿ ಅಂದರೆ ಗ್ರಾಮ ಸಮುದಾಯ. ಗ್ರಾಮ ಸಮುದಾಯ ಅಂದರೆ ಏನು, ಅದರ ವ್ಯಾಖ್ಯೆಯನ್ನು ಮಾಡಿಕೊಳ್ಳುವ. A.W. Green ಅವರ ಪ್ರಕಾರ ಸಾಮಾನ್ಯ ಜೀವನ ವಿಧಾನಗಳನ್ನು ಹಂಚಿಕೊಂಡು ಸೀಮಿತ ಭೂಕಕ್ಷೆಯಲ್ಲಿ ವಾಸಿಸುವ ಜನರ ಗುಂಪನ್ನು ಹಳ್ಳಿ ಅಥವಾ ಗ್ರಾಮ ಸಮುದಾಯ ಎಂದು ಹೇಳಬಹುದು. ಇನ್ನೊಮ್ಮೆ A.W. Green ಅವರ ಪ್ರಕಾರ ಸಾಮಾನ್ಯ ಜೀವನ ವಿಧಾನಗಳನ್ನು ಹಂಚಿಕೊಂಡು ಸೀಮಿತ ಭೂಕಕ್ಷೆಯಲ್ಲಿ ವಾಸಿಸುವ ಜನರ ಗುಂಪನ್ನು ಹಳ್ಳಿ ಅಥವಾ ಗ್ರಾಮ ಸಮುದಾಯ ಎಂದು ಹೇಳಬಹುದು. ವಿಲೇಜ್ ಕಮ್ಯುನಿಟಿ ಇಂಗ್ಲೀಷ್ನಲ್ಲಿ ಬೇಕಾಗಿರುವಂಥವರು ನೋಡಿ, ಈ ಒಂದು ಅರ್ಥ ಇದೆ. ಇನ್ನು ಭಾರತೀಯ ಗ್ರಾಮದ ಗುಣಲಕ್ಷಣಗಳನ್ನು, ಪಾಯಿಂಟ್ಸ್ಗಳನ್ನು ಮಾತ್ರ ನಾನಿಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಭಾರತೀಯ ಗ್ರಾಮದ ಗುಣಲಕ್ಷಣಗಳು: ಒಂದು, ಚಿಕ್ಕ ಗಾತ್ರದ ಸಮುದಾಯ. ಗ್ರಾಮ ಅಂತ ಹೇಳಿದ ತಕ್ಷಣ ಅದು ಒಂದು ಚಿಕ್ಕ ಗಾತ್ರದ ಸಮುದಾಯ ಆಗಿರ್ತದೆ. ಎರಡು, ಅನ್ಯೋನ್ಯ ಸಂಬಂಧಗಳನ್ನು ಗ್ರಾಮ ಸಮುದಾಯಗಳಲ್ಲಿ ಕಾಣ್ಬೋದು, ಅನ್ಯೋನ್ಯ ಸಂಬಂಧಗಳು. ಮೂರು, ಸಾಮಾಜಿಕ ಸಮೈಕ್ಯಗಳು. ನಾಲ್ಕು, ಅನೌಪಚಾರಿಕ ನಿಯಂತ್ರಣ. ಐದು, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಆರು, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ. ಏಳು, ವೃತ್ತಿ ಕೃಷಿಯ ಪ್ರಾಧಾನ್ಯತೆ. ಎಂಟು, ನೆರೆಹೊರೆಯ ಪ್ರಭಾವ. ಒಂಬತ್ತು, ಧರ್ಮದ ಮೇಲಿನ ಶ್ರದ್ಧೆ. 10, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. 11, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. 12, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಇವಿಷ್ಟು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಾಗಿದೆ ಅಥವಾ ಭಾರತೀಯ ಗ್ರಾಮದ ಗುಣಲಕ್ಷಣಗಳು. ಮತ್ತೊಮ್ಮೆ ಪಾಯಿಂಟ್ಸ್ಗಳ ಜೊತೆಗೆ ಚಿಕ್ಕ ಗಾತ್ರದ ಸಮುದಾಯ. ಭಾರತೀಯ ಗ್ರಾಮವು ಒಂದು ಗ್ರಾಮ ಅಂತ ಹೇಳಿದ ತಕ್ಷಣ ನಮಗೆ ಅದೊಂದು ಚಿಕ್ಕ ಗಾತ್ರದಿಂದ ಕೂಡಿದೆ ಎನ್ನುವಂಥದ್ದು ಮನಸ್ಸಿಗೆ ಬರುವಂಥದ್ದು. ಚಿಕ್ಕ ಗಾತ್ರದ ಸಮುದಾಯ. ಗ್ರಾಮ ಸಮುದಾಯ ಮತ್ತು ನಗರ ಸಮುದಾಯಗಳನ್ನು ನೋಡಿದರೆ ನಗರ ಸಮುದಾಯಗಳಲ್ಲಿ ತುಂಬಾ ದೊಡ್ಡದಾದ ಗಾತ್ರ ಇರ್ತದೆ ಅಥವಾ ಒಂದು ಆ ಒಂದು ನಗರ ಅಂತ ಹೇಳಿದ ಕೂಡಲೇ ದೊಡ್ಡದಾಗಿರ್ತದೆ. ಇಲ್ಲಿ ಗ್ರಾಮ ಅಂತ ಹೇಳಿದ ಕೂಡಲೇ ಅದರ ಗಾತ್ರ ಚಿಕ್ಕದಾದಂತಹ ಒಂದು ಗಾತ್ರ. ಅನ್ಯೋನ್ಯ ಸಂಬಂಧಗಳು, ಗ್ರಾಮ ಸಮುದಾಯದಲ್ಲಿ ಅವರ ಸಂಬಂಧಗಳು ಅನ್ಯೋನ್ಯವಾಗಿರುವಂಥದ್ದನ್ನು ಕಾಣಬಹುದು. ಸಾಮಾಜಿಕ ಸಾಮೈಕ್ಯತೆಯನ್ನು ಹೊಂದಿಕೊಂಡಿರುವಂಥದ್ದು ಗ್ರಾಮ ಸಮುದಾಯಗಳಲ್ಲಿ ಎಲ್ಲರೂ ಒಂದೇ ಎನ್ನುವಂತಹ ಭಾವನೆ ಅವರಲ್ಲಿರ್ತದೆ. ಅನೌಪಚಾರಿಕ ನಿಯಂತ್ರಣಗಳು, ಎಲ್ಲ ರೀತಿಯ ನಿಯಂತ್ರಣಗಳನ್ನು, ಔಪಚಾರಿಕ ವಿಚಾರಗಳ ನಿಯಂತ್ರಣಗಳನ್ನು ಗ್ರಾಮ ಸಮುದಾಯಗಳಲ್ಲಿ ಕಾಣಬಹುದು. ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ತುಂಬು ಕುಟುಂಬವನ್ನು ಅವರು ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡುವಂಥದ್ದು ಕಾಣಬಹುದು. ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ಗ್ರಾಮೀಣ ಸಮಾಜದಲ್ಲಿ, ಗ್ರಾಮೀಣ ಸಮುದಾಯದಲ್ಲಿ ಸ್ತ್ರೀಯರಿಗೆ ಅವರದೇ ಆದ ಸ್ಥಾನ ಇರ್ತದೆ. ಅವರು ಅವರದೇ ಆದ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು. ವೃತ್ತಿ ಕೃಷಿಯ ಪ್ರಾಧಾನ್ಯತೆ, ವೃತ್ತಿಗಳನ್ನು ನೋಡಿದರೆ ಗ್ರಾಮೀಣ ಸಮುದಾಯದಲ್ಲಿ ಹೆಚ್ಚಿನ ಭಾಗದಲ್ಲಿ ಕೃಷಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗ್ತದೆ. ನೆರೆಹೊರೆಯರ ಪ್ರಭಾವ, ಸಹಾಯ ಮಾಡುವಂಥದ್ದು, ಒಬ್ಬರಿಗೊಬ್ಬರು ಸಹಾಯಹಸ್ತವನ್ನು ನೀಡುವಂಥದ್ದನ್ನು ಕಾಣ್ಬೋದು. ಗ್ರಾಮೀಣ ಸಮುದಾಯಗಳಲ್ಲಿ ಧರ್ಮಕ್ಕೆ ಹೆಚ್ಚಿನ ಸ್ಥಾನಮಾನ, ಧರ್ಮದ ಮೇಲಿನ ಶ್ರದ್ಧೆಯನ್ನು ಕಾಣ್ಬೋದು. ಇನ್ನು ಸಾಂಪ್ರದಾಯಿಕತೆ, ಅಲ್ಲಿ ಸಂಸ್ಕೃತಿ, ಅವರ ರೀತಿ ನೀತಿಗಳು ಒಂದೇ ದೃಷ್ಟಿಯಲ್ಲಿರುವಂಥದ್ದು ಕಾಣ್ಬೋದು. ಸಾಮಾಜಿಕ ಚಲನೆ ಇಲ್ಲದಿರುವಿಕೆ, ಭಾರತದ ಗ್ರಾಮ ಮತ್ತು ಸ್ವಯಂ ಪರಿಪೂರ್ಣತೆಯನ್ನು ಹೊಂದಿರುತ್ತದೆ. ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ, ಗ್ರಾಮ ಸಮುದಾಯಗಳಲ್ಲಿ ಜಾತಿ ವ್ಯವಸ್ಥೆಯು ವ್ಯಾಪಕವಾಗಿ ಪಸರಿಸಿಕೊಂಡಿರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಗ್ರಾಮ ಸಮುದಾಯಗಳ ಬಗ್ಗೆ ಇರುವಂತಹ ಪಾಯಿಂಟ್ಸ್ಗಳಾಗಿದೆ. ಭಾರತೀಯ ಸಮಾಜ ಗ್ರಾಮ ಮತ್ತು ನಗರಗಳಲ್ಲಿ ಗ್ರಾಮ ಸಮುದಾಯ ಎನ್ನುವಂಥದ್ದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.